ನಮಸ್ಕಾರ ವೀಕ್ಷಕರೇ, Bharatheeyam ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಮಕರ ರಾಶಿಯವರ ಡಿಸೆಂಬರ್ ತಿಂಗಳದ ಮಾಸ ಭವಿಷ್ಯವನ್ನು ತಿಳಿಸಿಕೊಡ್ತಾ ಹೋಗುತ್ತೇನೆ. ಡಿಸೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಒಂದಷ್ಟು ಶುಭ ಫಲಗಳು, ಒಂದಷ್ಟು ಅಶುಭ ಫಲಗಳು ಅನುಭವಕ್ಕೆ ಬರುತ್ತೆ. ಪ್ರಾರಂಭಿಕ ದಿನಗಳಲ್ಲಿ ಒಳ್ಳೆಯ ಫಲಗಳ ಅನುಭವಕ್ಕೆ ಬಂದರೆ ಒಂದು ಹದಿನೈದು ದಿನಗಳ ನಂತರ ಒಂದಷ್ಟು ಖರ್ಚುಗಳು ಎದುರಿಗೆ ಬರುತ್ತೆ. ಒಂದಷ್ಟು ಅಪಾಯಕಾರಿಯಾಗಿರ್ತಕ್ಕಂತಹ ಫಲಗಳು ಅನುಭವಕ್ಕೆ ಬರುವಂತಹ ಸಾಧ್ಯತೆಗಳಿದ್ದಾವೆ. ಹಾಗೆ ಕೆಲವೊಂದಷ್ಟು ದಶಾಭುಕ್ತಿಗಳಿರ್ತಕ್ಕಂಥವರಿಗೆ ಅಶುಭ ಫಲಗಳು, ಕೆಲವೊಂದಷ್ಟು ದಶಾಭುಕ್ತಿಗಳಿರ್ತಕ್ಕಂಥವರಿಗೆ ಶುಭ ಫಲಗಳು ಅನುಭವಕ್ಕೆ ಬರುತ್ತೆ. ಎಲ್ಲ ಫಲಗಳು ಎಲ್ಲರಿಗೂ ಇದೇ ರೀತಿಯಾಗಿ ಅನುಭವಕ್ಕೆ ಬರುತ್ತೆ ಅಂತಿಲ್ಲ. ಕೆಲವರಿಗೆ ಅಶುಭ ಫಲಗಳೇ ಜಾಸ್ತಿಯಾಗಿ ಬರಬಹುದು, ಕೆಲವರಿಗೆ ಶುಭ ಫಲಗಳೇ ಜಾಸ್ತಿಯಾಗಿ ಬರಬಹುದು, ವ್ಯತ್ಯಾಸ ಆಗುತ್ತೆ. ಯಾವ್ಯಾವ ದಶಾಭುಕ್ತಿಗಳಿರ್ತಕ್ಕಂಥವರಿಗೆ ಯಾವ್ಯಾವ ರೀತಿಯ ಫಲಗಳು ಬರುತ್ತೆ, ಹಾಗೆ ಯಾವ್ಯಾವ ರೀತಿಯಾಗಿರ್ತಕ್ಕಂತಹ ಪರಿಹಾರಗಳನ್ನು ಮಾಡಿಕೊಳ್ಳಬೇಕು ಅಥವಾ ಯಾವ್ಯಾವ ರೀತಿಯಾಗಿರ್ತಕ್ಕಂತಹ ಜಾಗ್ರತೆಗಳನ್ನು ತೆಗೆದುಕೊಳ್ಳಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಏನೇನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಏನೊಂದಷ್ಟು ಸಮಸ್ಯೆಗಳು ಬರ್ತಾ ಇದೆ, ಜ್ಯೋತಿಷದ ಮುಖಾಂತರವಾಗಿ ಒಂದಷ್ಟು ಪರಿಹಾರಗಳನ್ನು ಕಂಡುಕೊಳ್ಳಬೇಕು ಅಂತಿದ್ದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು. ಹಾಗೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲರೂ ಕೂಡ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವಾಗ ನಾನು ಮಕರ ರಾಶಿಯವರ ಆರ್ಥಿಕತೆಯ ಬಗ್ಗೆ ಮಾತನಾಡ್ತಾ ಹೋಗ್ತೇನೆ. ನೋಡಿ, ಆರ್ಥಿಕತೆಯನ್ನು ನಾವು ನೋಡಬೇಕಾದ್ರೆ ನಿಮ್ಮ ಉದ್ಯೋಗ ಹೇಗಿದೆ, ಲಾಭ ಹೇಗಿದೆ, ಖರ್ಚು ಹೇಗಿರುತ್ತೆ, ಹಾಗೆ ಸಾಲದ ಒಂದು ಹೊರೆ ಹೇಗಿರುತ್ತೆ, ಸೊ ಇವನ್ನೆಲ್ಲ ನೋಡ್ಕೊಳ್ಬೇಕಾಗತ್ತೆ. ಅದನ್ನೆಲ್ಲ ನೋಡಿಕೊಂಡಾಗ ಒಟ್ಟಾರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅನ್ನುವಂತಹದ್ದು ಗೊತ್ತಾಗತ್ತೆ. ನೋಡಿ, ಪ್ರಾರಂಭಿಕ ದಿನಗಳಲ್ಲಿ ನಿಮಗೆ ಉದ್ಯೋಗ ಚೆನ್ನಾಗಿರುತ್ತೆ, ಹಾಗೆ ಒಳ್ಳೆಯ ಲಾಭಗಳು ಕೂಡ ಬರ್ತಾ ಇರುತ್ತೆ. ಅದರಲ್ಲೂ ಬಿಸ್ನೆಸ್ಸನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಬರ್ತಾ ಇರುತ್ತೆ. ಹಾಗೆ ಡಿಸೈನಿಂಗ್ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಅನುಕೂಲತೆಗಳಾಗತ್ತೆ. ಡಿಸೈನಿಂಗ್ ಫೀಲ್ಡಲ್ಲಿ ಕೆಲಸವನ್ನು ಹುಡುಕ್ತಾ ಇರ್ತಕ್ಕಂಥವ್ರಿಗೆ ಅನುಕೂಲತೆಗಳಾಗತ್ತೆ. ಡಿಸೈನಿಂಗ್ ಫೀಲ್ಡಲ್ಲಿ ಕಲಿಕೆಯನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೆ ಅನುಕೂಲತೆಗಳಾಗತ್ತೆ. ಹಾಗೆ ಟೀಚಿಂಗ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಅನುಕೂಲತೆಗಳಾಗತ್ತೆ. ಬಿಸ್ನೆಸ್ಸನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಬರುತ್ತೆ. ಅದರಲ್ಲೂ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸನ್ನು ಮಾಡ್ತಾ ಇರ್ತಕ್ಕಂಥವ್ರಿಗಂತೂ ಹೆಚ್ಚಿನ ರೀತಿಯಾಗಿರ್ತಕ್ಕಂತಹ ಲಾಭ ಈ ಒಂದು ತಿಂಗಳಿನಲ್ಲಿ ಬರುತ್ತೆ. ಪ್ರಾರಂಭಿಕವಾಗಿರ್ತಕ್ಕಂಥ ಒಂದು ಹದಿನೈದು ದಿನ ತುಂಬ ಒಳ್ಳೆ ರೀತಿಯಾಗಿ ಎಲ್ಲವೂ ಕೂಡ ನಡೆದುಕೊಂಡು ಹೋಗ್ತಾ ಇರುತ್ತೆ. ಹದಿನೈದು ದಿನಗಳ ನಂತರ ಏನಾಗುತ್ತೆ ಅಂತಂದರೆ ಒಂದಷ್ಟು ತೊಂದರೆಗಳು ಅಥವಾ ಏನೊಂದಷ್ಟು ವಿಘ್ನಗಳು ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಆ ಸಲೀಸಾಗಿ ಆಗ್ತಾ ಇರತಕ್ಕಂತಹ ಕೆಲಸಗಳು ನಿಲ್ಲೋದಕ್ಕೆ ಪ್ರಾರಂಭ ಆಗುತ್ತೆ. ನಾವು ಮನೆ ಕಟ್ತಾ ಇದ್ದೀರಿ, ಪ್ರಾರಂಭಿಕ ಒಂದು ಹದಿನೈದು ದಿನ ಸಲೀಸಾಗಿ ಕೆಲಸಗಾರರೆಲ್ಲ ಬರ್ತಾ ಇರ್ತಾರೆ, ಒಳ್ಳೆ ಕೆಲಸ ನಡೀತಾ ಇರುತ್ತೆ, ಸರಿಯಾದ ಟೈಮಿಗೆ ಎಲ್ಲದೂ ನಡೀತಾ ಇರುತ್ತೆ. ಆದರೆ ಹದಿನೈದು ದಿನದ ನಂತರ ಏನಾಗುತ್ತೆ ಅಂದರೆ ಕೆಲಸಗಾರರು ಬರೋದಿಲ್ಲ, ಅಥವಾ ಕೆಲಸಗಳು ಸರಿಯಾಗಿ ಮುಂದೆ ಹೋಗೋದಿಲ್ಲ, ಅಥವಾ ಮಟೀರಿಯಲ್ಗಳು ಸಿಗೋದಿಲ್ಲ. ಹೀಗೇನೋ ಒಂದಷ್ಟು ವಿಘ್ನಗಳು ಬರ್ತಾ ಹೋಗುತ್ತೆ. ನೀವು ಮಾಡುವಂತಹ ಕೆಲಸದಲ್ಲಿ ಏನೋ ಒಂದಷ್ಟು ತೊಂದರೆಗಳು ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಬಿಸ್ನೆಸ್ಸಲ್ಲಿ ಏನೋ ಒಂದಷ್ಟು ಮಷಿನರಿಗಳು ಹಾಳಾಗೋದಾಗಿರ್ಬೋದು, ಅಥವಾ ಏನೋ ಒಂದಷ್ಟು ಕೆಲಸಗಾರರು ಕೈ ಕೊಡುವಂಥದ್ದಾಗಿರ್ಬೋದು. ಹೀಗೇನೋ ಒಂದಷ್ಟು ವಿಘ್ನಗಳು ಬರ್ತಾ ಹೋಗುತ್ತೆ. ಡಿಸ್ಟ್ರಿಬ್ಯೂಷನಲ್ಲಿ ಏನೋ ಒಂದು ಪ್ರಾಬ್ಲಮ್ಗಳಾಗೋದಾಗಿರ್ಬೋದು. ನೀವೇನು ಕೆಲಸ ಮಾಡ್ತಾ ಇದ್ದೀರಿ ಆ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಘ್ನಗಳು, ತೊಡಕುಗಳೆಲ್ಲ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ವಿದ್ಯಾಭ್ಯಾಸ ಮಾಡ್ತಾ ಇರತಕ್ಕಂಥವರಿಗೆ ಯಾಕೋ ಕಾನ್ಸಂಟ್ರೇಷನ್ ಮಾಡೋದಕ್ಕಾಗೋದಿಲ್ಲ, ಅಥವಾ ಕಾಲೇಜ್ಗಳಿಗೆ ಹೋಗೋದಕ್ಕಾಗೋದಿಲ್ಲ, ಅಟೆಂಡ್ ಮಾಡೋದಕ್ಕಾಗೋದಿಲ್ಲ. ಏನೋ ಒಂದಷ್ಟು ರೀತಿಯಾಗಿರ್ತಕ್ಕಂತಹ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಯಾರ್ಯಾರಿಗೆ ಈ ರವಿದಶೆ ಅನ್ನುವಂಥದ್ದು ನಡೀತಾ ಇದೆ ಅಂಥವರಿಗೆ ಸ್ವಲ್ಪ ಕಷ್ಟಗಳು ಎದುರಾಗುತ್ತೆ. ಸಾಲ ಮಾಡಿಬಿಟ್ಟು ಏನೋ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕು ಅಂದ್ಕೊಂಡಿರ್ತಕ್ಕಂಥವ್ರಿಗೆ ಏನೊಂದಷ್ಟು ವಿಘ್ನಗಳು ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಕೆಲಸಗಳು ಮುಂದೆ ಹೋಗೋದಿಲ್ಲ, ಅಥವಾ ಸಾಲ ಸಾಲಕ್ಕೆ ಅಪ್ಲೈ ಮಾಡಿದ್ದೀರಿ, ಸಾಲ ಸಿಗ್ತಾ ಇಲ್ಲ. ಸೊ ಹೀಗೆ ಒಂದಷ್ಟು ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗಳಲ್ಲಿ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಒಳ್ಳೆಯ ಉದ್ಯೋಗ ಇದೆ, ಒಳ್ಳೆಯ ಲಾಭ ಬರ್ತಾ ಇದೆ, ಆದರೆ ಒಂದಷ್ಟು ದಿನಗಳ ನಂತರ ಈ ಲಾಭವು ಕೂಡ ಕಡಿಮೆ ಆಗುತ್ತೆ, ಅಥವಾ ಬರುವಂತಹ ಲಾಭ ಅನ್ನುವಂಥದ್ದು ಹೆಚ್ಚು ಕಡಿಮೆ ಆಗುತ್ತೆ, ಅಥವಾ ಏನೋ ಒಂದು ಡಾಕ್ಯುಮೆಂಟೇಷನ್ನಲ್ಲಿ ನಿಮಗೆ ಲಾಭ ಬಂದಿದೆ, ಆದರೆ ಕೈಗಿನ್ನೂ ಹಣ ಬಂದು ಮುಟ್ಟಿಲ್ಲ. ಸೊ ಈ ಥರ ಆಗುವಂತಹ ಪರಿಸ್ಥಿತಿಗಳು ಕೂಡ ಆಗುತ್ತೆ. ಬರುವಂತಹ ಹಣ ನಿಲ್ಲಬಹುದು, ಏನೋ ಒಂದಷ್ಟು ತಡೆ ಬರಬಹುದು ಅದಕ್ಕೆ. ಸೊ ಹೀಗೆ ಒಂದಷ್ಟು ಸಮಸ್ಯೆಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗೆ ಹಣವನ್ನು ನೀವು ಯಾರಿಗೋ ಒಂದಷ್ಟು ಸಾಲದ ರೀತಿಯಲ್ಲಿ ಕೊಟ್ಟಿರ್ತೀರಿ, ಅವರು ಕೊಡ್ತೇನೆ ಅಂತ ಹೇಳ್ತಾ ಇರ್ತಾರೆ, ಆದರೆ ಕೊಡೋದಿಲ್ಲ. ಸೊ ಈ ತರಹದ ಒಂದೊಂದು ಒಂದಷ್ಟು ಸಮಸ್ಯೆಗಳು ಕೂಡ ಆಗ್ತಾ ಇರುತ್ತೆ. ಅಥವಾ ಪೇಮೆಂಟಿಗೆ ಡಿಲೇ ಆಗೋದಾಗಿರ್ಬೋದು. ಸೊ ಈ ತರಹದ ಒಂದಷ್ಟು ಸಮಸ್ಯೆಗಳು ಅನ್ನುವಂತಹದ್ದು ಹದಿನೈದು ದಿನದ ನಂತರ ಉಂಟಾಗುತ್ತೆ. ಯಾರ್ಯಾರಿಗೆ ರವಿ ದಶೆ, ಈ ಕುಜ ದಶೆ, ಶುಕ್ರ ದಶೆ, ಬುಧ ದಶೆ ಎಲ್ಲ ನಡೀತಾ ಇದೆ ನೋಡಿ, ಅಂಥವರಿಗೆ ಈ ಒಂದು ರೀತಿಯ ಸಮಸ್ಯೆಗಳು ಕಾಣೋದಕ್ಕೆ ಸಿಗತ್ತೆ ಈ ಒಂದು ತಿಂಗಳಿನಲ್ಲಿ. ಹದಿನೈದು ದಿನ ಅಂತರ ಇರುತ್ತೆ. ಹದಿನೈದು ದಿನದ ನಂತರ ಒಂದಷ್ಟು ತಡೆಗಳು, ವಿಘ್ನಗಳು, ಸಮಸ್ಯೆಗಳು ಇವೆಲ್ಲವೂ ಕೂಡ ಬರ್ತಾ ಹೋಗುತ್ತೆ. ಸೊ ಆರ್ಥಿಕವಾಗಿ ನಿಮಗೆ ಹದಿನೈದು ದಿನ ಚೆನ್ನಾಗಿದೆ, ಹದಿನೈದು ದಿನ ಅಷ್ಟು ಚೆನ್ನಾಗಿಲ್ಲ. ಏನೋ ತುಂಬ ಕೆಟ್ಟದಾಗತ್ತೆ ಅಂತಲ್ಲ, ಏನೋ ಮೊದಲಿನ ಹದಿನೈದು ದಿನಕ್ಕೆ ಕಂಪೇರ್ ಮಾಡಿದ್ರೆ ಒಂದಷ್ಟು ತೊಂದರೆಗಳು, ವಿಘ್ನಗಳು ಬರ್ತಾ ಹೋಗುತ್ತೆ. ಏನೋ ಕೈಗೆ ಬಂದಿರೋ ತುತ್ತು ಬಾಯಿಗೆ ಬಂದಿಲ್ಲ ಅನ್ನುವಂತಹ ಪರಿಸ್ಥಿತಿ ಎದುರಾಗುವಂತಹ ಸಾಧ್ಯತೆ ಇದೆ. ಪೂರ್ತಿಯಾಗಿ ಕೆಟ್ಟೋಗುತ್ತೆ ಅಂತಲ್ಲ, ಸಣ್ಣ ಪುಟ್ಟ ಕಿರಿಕಿರಿಗಳನ್ನುವಂಥದ್ದಲ್ಲಿ ಕಾಣೋದಕ್ಕೆ ಸಿಗತ್ತೆ. ಹೊಸದಾಗಿ ಸಾಲಕ್ಕೆ ಯಾರ್ಯಾರು ಅಪ್ಲೈ ಮಾಡ್ತಾ ಇದ್ದೀರಿ ಈ ತಿಂಗಳಲ್ಲಿ, ಅಥವಾ ಸಾಲ ಮಾಡಿ ಏನಾದರೂ ಅಭಿವೃದ್ಧಿ ಮಾಡಬೇಕು ಅಥವಾ ಸಾಲ ಮಾಡಿ ಏನಾದರೂ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಿ, ಅಂಥವರಿಗೆ ಅಷ್ಟು ಅನುಕೂಲಕರವಾಗಿರತಕ್ಕಂತಹ ತಿಂಗಳಿದಾಗೋದಿಲ್ಲ. ಪ್ರಾರಂಭಿಕ ಒಂದು ಹದಿನೈದು ದಿನದಲ್ಲಿ ನೀವು ಮಾಡಿದ್ರೆ ಆಗೋಯ್ತು. ಸೊ ಪ್ರಾರಂಭಿಕ ಹದಿನೈದು ದಿನದಲ್ಲಿ ತೊಗೊಂಡ್ರೆ ಆಯಿತು. ನಂತರದಲ್ಲಿ ನಿಮಗೆ ಆ ಒಂದು ಸಾಲಕ್ಕೆ ಅಷ್ಟು ಅನುಕೂಲಕರವಾಗಿರತಕ್ಕಂತಹ ದಿನ ಆಗೋದಿಲ್ಲ. ಯಾಕೆಂತಂದರೆ ಆ ಸಾಲ ಸ್ಥಾನಾಧಿಪತಿಯಾಗಿರ್ತಕ್ಕಂಥ ನಿಮ್ಮ ರಾಶಿಯಿಂದ ವ್ಯಯ ರಾಶಿಗೆ ಬರ್ತಾ ಇದ್ದಾನೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿದ್ದರೆ ಒಳ್ಳೆಯದು. ಹದಿನೈದು ದಿನದವರೆಗೆ ನಿಮಗೆ ಏನು ಮಾಡೋದಕ್ಕಾಗುತ್ತೋ ಅದನ್ನೆಲ್ಲ ಮಾಡಿಕೊಳ್ಳಿ. ಅನುಕೂಲಕರವಾಗಿರ್ತಕ್ಕಂಥ ವಿಚಾರಗಳು ಅಥವಾ ಏನೋ ಖರೀದಿ ಮಾಡೋದಾಗಿರ್ಬೋದು, ಅದನ್ನೆಲ್ಲ ಮಾಡ್ಕೊಳ್ಳಿ, ಅನುಕೂಲತೆ ಇದೆ. ಹದಿನೈದು ದಿನದ ನಂತರ ನೀವು ಈಶ್ವರನ ಆರಾಧನೆಯನ್ನು ಮಾಡೋದಾಗಿರ್ಬೋದು, ಅಥವಾ ವಿಷ್ಣುವಿನ ಆರಾಧನೆಯನ್ನು ಮಾಡೋದು, ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡೋದು, ಹಾಗೆ ದೇವಿಯ ಆರಾಧನೆಯನ್ನು ಮಾಡೋದು, ಇದೆಲ್ಲವೂ ಕೂಡ ನಿಮಗೆ ಒಳ್ಳೆಯ ಒಂದು ಫಲಗಳನ್ನು ಉಂಟು ಮಾಡುತ್ತೆ. ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಕೊಡುತ್ತೆ, ಅದೃಷ್ಟದಲ್ಲಿ ಅಭಿವೃದ್ಧಿಯನ್ನು ಕೊಡುತ್ತೆ, ಹಾಗೆ ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ಕೊಡುತ್ತೆ, ಹಾಗೆ ಲಾಭದಲ್ಲಿ ಅಭಿವೃದ್ಧಿಯನ್ನು ಕೊಡುತ್ತೆ. ಸೊ ಇವಿಷ್ಟು ನಿಮಗೆ ಬೇಕಾಗಿರತಕ್ಕಂಥದ್ದು. ಈ ರವಿದಶೆ, ಕುಜದಶೆ, ಶುಕ್ರದಶೆ ಹಾಗೆ ಬುಧ ದಶೆ ನಡೀತಾ ಇರತಕ್ಕಂಥವ್ರು ಹೆಚ್ಚಿನ ಜಾಗ್ರತೆ ವಹಿಸಿಕೊಳ್ಳಬೇಕಾಗತ್ತೆ. ಹಾಗೆ ಗುರುವಿನ ದಶೆ ನಡೀತಾ ಇರತಕ್ಕಂಥವರಿಗೆ ಪ್ರಾರಂಭಿಕ ದಿನಗಳಲ್ಲಿ ಒಂದಷ್ಟು ಅನುಕೂಲತೆಗಳಾಗತ್ತೆ. ತದನಂತರದಲ್ಲಿ ಒಂದಷ್ಟು ತೊಂದರೆಗಳಾಗುವಂತಹ ಸಾಧ್ಯತೆ ಇದೆ, ಅಥವಾ ಗುರುವಿನಿಂದ ಬರತಕ್ಕಂತಹ ಶುಭ ಫಲಗಳು ಬರೋದಿಲ್ಲ. ಸೊ ಗುರುವಿನಿಂದ ಹೆಚ್ಚಿನದಾಗಿ ತೊಂದರೆಗಳಾಗೋದಿಲ್ಲ. ಗುರುವಿನಿಂದ ಬರತಕ್ಕಂಥದ್ದೆಲ್ಲವೂ ಕೂಡ ಶುಭ ಫಲಗಳೇ ಆಗಿರುತ್ತೆ. ಗುರುವಿನ ಅನಿಷ್ಟ ಸ್ಥಿತಿ ಅನ್ನುವಂತಹದ್ದು ಅವನಿಂದ ಬರತಕ್ಕಂತಹ ಶುಭ ಫಲಗಳನ್ನು ತಡೆಯುತ್ತೆ. ಅಂದರೆ ಗುರುವಿನ ಅನುಗ್ರಹ ಅನ್ನುವಂತಹದ್ದು ಕಡಿಮೆ ಆಗುತ್ತೆ. ಪ್ರಾರಂಭಿಕ ದಿನಗಳಲ್ಲಿ ನಿಮಗೆ ಗುರುವಿನ ಅನುಗ್ರಹ ಚೆನ್ನಾಗಿ ಇರುತ್ತೆ. ವಿವಾಹಕ್ಕೆಲ್ಲ ಒಂದಷ್ಟು ಅನುಕೂಲತೆಗಳಾಗತ್ತೆ. ಹಾಗೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಿಗೆ ಅನುಕೂಲತೆ ಇದೆ. ದೂರ ಪ್ರಯಾಣಕ್ಕೆಲ್ಲ ಅನುಕೂಲತೆಗಳಾಗತ್ತೆ. ಒಂದು ಸಾಧಾರಣ ಒಂದು ಇಪ್ಪತ್ತನೇ ತಾರೀಕಿನ ನಂತರ ನಿಮಗೆ ಅನಾನುಕೂಲತೆಗಳಾಗೋದಕ್ಕೆ ಪ್ರಾರಂಭ ಆಗುತ್ತೆ. ದೂರ ಪ್ರಯಾಣಕ್ಕೆ ಅನಾನುಕೂಲತೆಗಳು, ಅಥವಾ ಒಂದು ಈ ವಿವಾಹಕ್ಕೆ ಅನಾನುಕೂಲತೆಗಳು, ಅಥವಾ ವೈವಾಹಿಕ ಜೀವನದಲ್ಲಿ ಒಂದಷ್ಟು ಸಮಸ್ಯೆಗಳು, ಇದೆಲ್ಲ ಕಾಣೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಒಂದು ಇಪ್ಪತ್ತೈದನೇ ತಾರೀಕಿನೊಳಗೆ ಈ ವಿವಾಹಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಕೆಲಸಗಳನ್ನು ಮುಗಿಸ್ಕೊಳ್ಳುವಂಥದ್ದಾಗಿರ್ಬೋದು. ಅಥವಾ ವಿವಾಹಕ್ಕೆ ಡೇಟ್ ಫಿಕ್ಸ್ ಆಗಿದೆ, ಬಂಗಾರ ಖರೀದಿ ಮಾಡಬೇಕು, ಜವಳಿ ಖರೀದಿ ಮಾಡಬೇಕು, ಇದೆಲ್ಲ ಕೆಲಸಗಳಿರುತ್ತೆ. ಆ ಕೆಲಸಗಳನ್ನು, ಆ ದೊಡ್ಡ ದೊಡ್ಡ ಕೆಲಸಗಳನ್ನು ನೀವು ಒಂದು ಪ್ರಾರಂಭಿಕ ದಿನಗಳಲ್ಲೇ ಮಾಡಿಕೊಂಡ್ರೆ ಒಳ್ಳೆಯದು. ತದನಂತರದಲ್ಲಿ ಅದನ್ನು ಮಾಡೋದಕ್ಕೆ ಆಗೋದಿಲ್ಲ, ಅದಕ್ಕೆ ಹೋಗಿ ಮುಟ್ಟೋದಕ್ಕೆ ಆಗೋದಿಲ್ಲ. ನಮಗೇನೋ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಕೆಲಸಗಳು ಬರುತ್ತೆ, ಅಡೆತಡೆಗಳು ಬರುತ್ತೆ, ಅದನ್ನು ಮುಗಿಸ್ಕೊಂಡು ಹೋಗೋಣ ಅಂತ ಡಿಲೇ ಆಗ್ತಾ ಹೋಗ್ಬಿಡುತ್ತೆ ಅದು. ಹಾಗಾಗಿ ಈ ದೊಡ್ಡ ದೊಡ್ಡ ಕೆಲಸಗಳನ್ನು, ವಿವಾಹಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ದೊಡ್ಡ ದೊಡ್ಡ ಕೆಲಸಗಳನ್ನು ಪ್ರಾರಂಭಿಕ ದಿನಗಳಲ್ಲೇ ಮುಗಿಸ್ಕೊಳ್ಳೋದು ಒಳ್ಳೆಯದು. ಇವಿಷ್ಟು ಮಕರ ರಾಶಿಯವರಿಗೆ ಈ ಒಂದು ತಿಂಗಳಿನಲ್ಲಿ ಬರತಕ್ಕಂತಹ ವಿಶೇಷ ಫಲಗಳು. ಇದನ್ನು ಹೊರತುಪಡಿಸಿ ಇನ್ನೇನಾದರೂ ಕೇಳಬೇಕು ಅಂತಾದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಚಾರಗಳ ಜೊತೆಗೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.